ನಮಸ್ಕಾರ ರೀ,
ಹಾಂ
ಆರಾಮದಿರಾ?
ಹಾಂ, ಆರಾಮ.
ಹಾಂ, ಕುಂಬಾರ ನೀವು?
ಹ್ಞೂ ರೀ.
ಹಾಂ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಇದರ ಅರ್ಥ ಏನಜ್ಜ ಗೊತ್ತಿಲ್ಲ?
ಹ್ಞೂ, ಗೊತ್ತಿಲ್ಲ ಬಿಡ್ರಿ.
ಗೊತ್ತಾಗಿಲ್ಲ.
ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂದ್ರ ಕುಂಬಾರ ಗಡಿಗೆ ಮಾಡಾಕ ವರ್ಷಾನ್ಗಟ್ಲೆ ತಗೊಂತಾನ.
ಅಡುಗೆ ಮಾಡೋದು.
ಒಂದು ಪಾತ್ರೆ ಅಥವಾ ಒಂದು ಏನೋ ಒಂದು ವಸ್ತು ತಯಾರಾಗ್ಬೇಕಾದ್ರ ಅದ ದೊಣ್ಣೆಗೆ ಒಂದ ನಿಮಿಷ.
ಹ್ಞೂ ಹ್ಞೂ ಹ್ಞೂ.
ದೊಣ್ಣೆ ಅಂದ್ರ ಬಡಿಗೆ ತಗೊಂಡ್ ಬಡಿಯಕ್ಕೆ ಎಟತ್ ಬೇಕು?
ಅದು ಇದು ರೀ ಸೊಳ.
ಅದಲ್ಲ, ಒಂದು ಅವ್ನ್ ಮಾಡಿಟ್ಟಂತ ಗಡಿಗೆನ ಒಡ್ಯಾಕ ಎಟತ್ ಬೇಕು?
ಹ್ಞೂ ಹ್ಞೂ. ಅಯ್ಯೋ, ತಡ ಇಲ್ಲ ರೀ, ಒಂದೇ ನಿಮಿಷ.
ಒಂದ ನಿಮಿಷ. ಹಿಂಗ್ ಹೊಡೆದ್ರೆ ಸಾಕು, ಹೊಡೆದೋಗುತ್ತಾ. ಪ್ರಿಯ ವೀಕ್ಷಕರೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ನಮ್ ಬಾ ಹೆಜ್ಜೆ ಇತ್ತತ್ತ ಬಾ, ನೀನು ಇತ್ತತ್ತ ಬಾ. ನನ್ನ ಜೊತೆಗೆ ಇವತ್ತಿನ ದಿವಸ ಕುಂಬಾರಿಕೆ ಮಾಡ್ತಕ್ಕಂತಹ ಜನರಿದ್ದಾರೆ. ಅಂದ್ರೆ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಬಡಿಗಾರರನ್ನ ತೋರಿಸಿದ್ದೆ, ಕಂಬಾರಿಕೆ ಮಾಡ್ತಕ್ಕಂಥವ್ರನ್ನ ತೋರಿಸಿದ್ದೆ. ಇವತ್ತಿನ ದಿವಸ ಕುಂಬಾರರನ್ನ ತೋರಿಸ್ತಾ ಇದ್ದೇನೆ. ಅಂದ್ರೆ ನೋಡ್ರಿ, ಹಿಂದಿನ ಕಾಲದಲ್ಲಿ ಇದು ಗುಡಿ ಕೈಗಾರಿಕೆ ಹೌದಲ್ಲ?
ಹ್ಞೂ, ಹೌದು ಹೌದು.
ಅಂದ್ರೆ ಮನೆಯೊಳಗೂ ಕೂತ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದು.
ಮನ್ಯಾಗ ಹ್ಞೂ ಮಾಡ್ತಾರೆ. ಹ್ಞೂ.
ನೀವೇನ್ ಮಾಡ್ತೀರಿ? ಮೊದಲ ಏನೇನ್ ಮಾಡ್ತೀರಿ?
ಮೊದ್ಲ ತಿಗರಿ ಮೇಲೆ.
ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರನ್ನ welcome ಮಾಡೋಣ. ಮೊದಲು ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು.
ಹಾಂ
ಹೇಳಿ. ಹಾ, ಈಗ ಮಾತಾಡ್ರಿ.
ಹಾಂ. ಆವಾಗಿನ ಕಾಲದಾಗ ನಾವು ಗಡಿಗೆ ಮಾಡ್ತಿದ್ರಿ ರೀ.
ಹ್ಮ್
ಶಿವಪ್ಪ ಕುಂಬಾರ ರೀ, vanajabavi ರೀ.
ಹಾ ಹ್ಮ್.
ಹ್ಞೂ. ನಾವು ಆವಾಗ್ಲಿಂದ ಗಡಿಗೆ ಮಾಡ್ಕೊಂತ ಬಂದೀವಿ ರೀ.
ಗಡಿಗೆ ಮಾಡ್ಕೊಂತ ಬಂದಿರಿ. ಎಷ್ಟು ವರ್ಷದಿಂದ ಗಡಿಗೆ ಮಾಡಿರಪ್ಪ?
ಹ್ಞೂ. ಆಗ ಅವಾಗಲಿಂದ ನಮ್ಮ ಅಪ್ಪನವ್ರು ಮಾಡ್ತಾರೆ ರೀ.
ಹ್ಮ್,
ನಾವು ಆಗ ಅವ್ರ ಕೈಯಾಗ ಆಗ ಕಲ್ಕೊಂತ ಹೋಗಿ.
ಮಾಡ್ಕೊಂತ. ಈ ಗಡಿಗೆ ಮಾಡೋ ವಿಧಾನ ಹೆಂಗ? ಈಗ ನೀವು ಮೊದಲ ಏನೇನು ಇದನ್ನ ಹದ ಹೆಂಗ್ ಗಡಿಗೆ ಮಾಡಾಕ ವಿಧಾನ ಹೆಂಗೈತಿ?
ಹ್ಞೂ. ಅದ ರೀ. ಅದು ಅರಳು ಹೊಡಿಬೇಕು ರೀ ಸಣ್ಣಾಗ.
ಇದನ್ನ ಕುಂತ್ಕ.
ಇದ್ರಂತ ಹೊಡಿಬೇಕು ರೀ.
ಇದನ್ನ ಎಲ್ಲಿಂದ ತಂದಿರ್ತೀರಪ್ಪ?
ಅರ್ಧ ಮಣ್ಕೊಂಡು
ಇದು ಕೆರೆಗಿಂದ ತರ್ತೀವಿ ರೀ.
ಇದಕ್ಕೆ ಯಾವ ಮಣ್ಣು ಅಂತಾರ?
ಕರೆ ಮಣ್ಣು ಅಂತಾರೆ ರೀ ಇದನ್ನ.
ಕೆಲವು ಕಡೆ ಕೆಂಪದಿರ್ತಲ್ಲ.
ಅದು ಎರಡು ಕಲರ್ ಮಿಶ್ರ ಮಾಡ್ತೀವಿ ರೀ ನಾವು.
ಎರಡು ಕಲಸಿ. ಹ್ಮ್
ಈ ಮಣ್ಣು ಕೆಂಪು ಮಣ್ಣು ಮಿಶ್ರ ಮಾಡ್ತಾರೆ ರೀ.
ಹ್ಮ್
ಜಿಗಿ ಬರ್ತದೆ.
ಜಿಗಿ ಬರ್ತದೆ.
ಹ್ಮ್
ಜಿಗಿ ಬಂದು ಸಣ್ಣಗೆ ಹೊಡೆದು ನೀರು ಹಾಕಿ ಮುಂಜಾನೆ ಎದ್ದು ತುಳಿಬೇಕು ರೀ ಅದನ್ನ
ಹ್ಮ್ ಹ್ಮ್
ತುಳಿಬೇಕು.
ಕಾಲಿಲ್ಲೇ ತುಳಿದು ಆಮೇಲೆ ಚಿಗರಿ ಮೇಲೆ ಮಾಡ್ತಿದ್ರು ನಾವು ಅಪ್ಪಾರು.
ಹ್ಮ್. ಚಿಗುರಿ ಮೇಲೆ. ಇದು ಎಷ್ಟು ದಿನ ಹದ ಆಗ್ಬೇಕು ಇದು?
ಇದು ಮುಂಜಾನೆಗೆ ಅದು ಆಕೈತಿ ರೀ ಈಗ ಹೊಡೆದದ್ದು.
ಈಗ ಹೊಡೆದದ್ ಮುಂಜಾನೆಗೆ ಅದ ಆಗುತ್ತೆ.
ಹ್ಞೂ, ಮುಂಜಾನೆ ಅದ ಮಾಡ್ಕೇವು.
ನೀರು
ಹ್ಮ್ ಹ್ಮ್.
ನೀರು ಹಾಕಿ.
ನೀರು.
ಈಗ ಇವತ್ತ ಸಂಜೆ ಮುಂದೆ ತಂದು ರೆಡಿ ಮಾಡಿಟ್ವಿ ಅಂದ್ರೆ ಮುಂಜಾನೆ ಮಾಡಕ್ ಬರುತ್ತಾ?
ಹ್ಞೂ. ಮುಂಜಾನೆ ಮುಂಜಾನೆ ಇಲ್ರಿ, ಇಲ್ಲ,
ಬರಲ್ಲ. ಏನ್ ಒಂದ್ ವಾರ ನೆನಿಬೇಕ?
ಏ ಇಲ್ಲ,
ಮುಂಜಾನೆ ರಾತ್ರಿ ನೆನೆಸ್ತೀವಿ ರೀ.
ಇಲ್ಲ.
ಮುಂಜಾನೆ ಬರ್ತದೆ.
ಮುಂಜಾನೆ ಬರ್ತೀರಿ. ಈಗ ರಾತ್ರಿ ನೆನ್ಸೈತಿ ರೀ.
ಹ್ಞೂ,
ಮುಂಜಾನೆ ಎದ್ಗಟ್ಟೆ ನಾವು ತುಳ್ಕೊಬೇಕು ಕೈಲಿ ಹ್ಞೂ.
ತುಳಿಬೇಕನ? ಹಾ ಹಾ.
ಕೈಲಿ ಚಿಕ್ಕೆಂದು ನಮ್ಮ ಹದ ಮಾಡ್ಕೋಬೇಕ್ರಿ.
ತೊಳೆದು ಆಮೇಲೆ
ಹ್ಮ್.
ಅದ ಮಾಡಿದ್ರೆ ಎಲ್ಲಿ ಬಂತು ಅಲ್ಲಿ ಬರ್ತದೆ.
ಹ್ಞೂ ಹ್ಞೂ ರೀ.
ಹೌದಲ್ರಿ ಸರ್? ಹ್ಮ್ ಹ್ಮ್ ಹ್ಮ್.
ಒಂದು ಅಲ್ಲಿಗೆ ಬಡಿತಾರೆ ಅವ್ರು. ಅರ್ಜಿ ಬಡ್ದು
ತಡಿಲೆ ತಡಿ, ಅಜ್ಜ ಜೋರದವು ಇವಾಗ ತಗೊಂಡ್ಬರ್ಬೇಕು.
ಎಲ್ಲ ಅವ್ರು ನೋಡಿ.
ಅವ್ರು ಏನು ನೋಡಿದ್ವ.
ಹೇಳಪ್ಪ ಅಜ್ಜ.
ಈಗ ಅರ್ಲ ಬರ್ತಾ ಬಿಡಿದ್ರಿ, ನೀರು ಹಾಕಿ ಅರ್ಲ್ ಮಾಡಿ ಮುಂಜಾನೆ ಎದ್ದು ಅದನ್ನ ತಳ್ಳ ಬರ್ತಾ ಬಡ್ದು ಕುರಿಕೆ
ಹ್ಮ್ ಹ್ಮ್ ಹ್ಮ್
ತಿಗರಿ ಮೇಲೆ
ಮಾಡೋದು, ಮಡಿಕೆ ಮಾಡೋದು.
ಹ್ಮ್ ಮಡಿಕೆ ಮಾಡೋದು.
ಮಡಿ
ಹ್ಞೂ
ಆಮೇಲೆ ಏನ್ ಮಾಡೋದು ಅದನ್ನ?
ಆಮೇಲೆ ಸುಡ್ಬೇಕು ಒಣಗಿದೆ.
ಅದು ಹಾಗೆ ಹಾಗೆ
ಅದನ್ನ ಎಲ್ಲಿ ಸುಡ್ತಾರ ಅದನ್ನ?
ಹಾಗೆ ಒಳಗಡೆ ಆಗೈತೆ
ಹಾಗೆ ಮಾಡಿದ್ವಿ.
ಬಟ್ಟಿಗೆ,
ಬಟ್ಟಿಗೆ
ಹ್ಞೂ ಬಟ್ಟೆ ಐತಿ.
ಇದು ಗಡಿಗೆ ಸುಡ ಬಟ್ಟೆ
ಗಡಿಗೆ ಸುಡ ಬಟ್ಟಿ ಇದಾವೆ,
ಹಾಂ, ಬಟ್ಟೆ ಐತೆ, ಬಟ್ಟೆ.
ಅಲ್ಲಿ.
ಹ್ಞೂ
ಈಗ ಇಲ್ಲಿ ಏನಾರ ಮಾಡಕತ್ತೀರೇನಪ್ಪ?
ಅಲ್ಲಿ ಹೋಗಿ ಸುಡ್ತಾರೆ.
ಒಂದ್ ಏನಾರ ಇಂಥದ ಈ ಮಣ್ಣಿಲೆ
ಮಾಡೋಕೈತೆ.
ಈ ಮಣ್ಣಲ್ಲಿ ಮಾಡ್ತಾರೆ, ಸುಟ್ಟು ಹಾಕಿಲ್ರಿ.
ಮಾಡಕತ್ತಾರನ?
ಹ್ಞೂ
ಈಗ ಇಲ್ರಿ, ಈಗ ಮಣ್ಣ ಮಾಡಿರೋದು ಇಲ್ಲ.
ತೋರ್ಸಿ, ಮಾಡಿದ್ವು ಅದಾವು ತೋರ್ಸಿ.
ಮಾಡಿದ್ವು ಅದಾವ, ಮಾಡೋಕ್ಕಿಲ್ಲ.
ಇದು ಕೈಲಿ ಮಾಡಿದ್ವಿ.
ಕೈಲೆ ಇವೆಲ್ಲ ಕೈಲೇ ಮಾಡಿದ್ವು.
ಹಾಂ, ಕೈಲಿ ಮಾಡಿದ್ವಿ.
ತಿಗಿರಿ ಅಂತಾರಲ್ಲ, ಅದೇನಂತಾರ
ಚಿಗರಿ ಅದು ಇಲ್ರಿ, ಕಲ್ತಿಲ್ರಿ ನಾವು ಅದನ್ನ.
ಹಾಂ, ಇಲ್ಲಿದಲ್ರಿ ಮಾಡ್ಯೋದು.
ಚಿಗರಿ ಕಲ್ತಿಲ್ಲ, ಹೆಣ್ಮಕ್ಳಿಂದ ಕೈಲಿ ಮಾಡ್ಯದ ಇವನ್ನ.
ಇವನ?
ಹ್ಞೂ
ಹ್ಮ್ ಹ್ಮ್ ಇವನ್ ತೋರ್ಸು ಒಂದ್ ತಗೋ. ಮೆಲ್ಲ ಕೈ ಬೇಡ, ಅದು ಕೊಡ.
ಇದನ್ನ ತೋರ್ಸ.
ಹ್ಮ್
ಮತ್ತೆ ಹಿಡಿಯೋಕೆ ಸೇರ್ತಾವ
ಇಲ್ಲ,
ಅದ ಇವೆಲ್ಲ ಕೈಲೇ ಮಾಡಿದ್ವಿ.
ಹ್ಞೂ ಕೈಲಿ ಮಾಡಿದ್ವಿ ರೀ.
ಹ್ಮ್ ಹ್ಮ್ ಇವೆಲ್ಲ ಕೈಲೇ.
ಆ ಕುಡಿಕೆ.
ಹಾಂ, ಈ ವರ್ಷ ಕೈಲಿ.
ಕೈ ಕೈ
ಹ್ಮ್ ಭಾರಿ ಇದಾವು ಇವೆಲ್ಲ. ಎದಕ್ ಬರ್ತಾವ್ರಿ ಇವು?
ಏ ಹಾಲು ಕಾಯ್ಸಕ್ ಬರ್ತಾರೆ.
ಇವು ಹಾಲು ಕಾಸಾಕ್ರಿ.
ಇವು ಹಾಲ್ ಕಾಸಕ, ಇದ್ರ ಮ್ಯಾಲೆ ಮುಚ್ಚಾಕ.
ಹ್ಞೂ, ಇದು ಮತ್ತು ದೊಡ್ಡ ಇದ್ರ ಮೇಲೆ ಮುಚ್ಚಾಕ್ರಿ.
ಇದು ದೊಡ್ಡದಾಗ್ತದ.
ಎಲ್ಲಿ ಸಣ್ಣ
ಹ್ಞೂ, ಇಲ್ರಿ ಇಷ್ಟ ರೀ.
ಇರ್ಲಿ, ಇದು ಊಟ ಮಾಡಕನ?
ಸಣ್ಣ
ಇಲ್ರಿ, ಅವಾಗ ನೀವು ಊಟ ಮಾಡ್ತೀರಿ, ಈಗ ಯಾರು ಮಾಡ್ಬೇಕ್ರಿ?
ಈಗ ಯಾರು ಊಟ ಮಾಡಲ್ಲ.
ಬೆಳ್ಳಿ ಬೆಳ್ಳಿ
ಅವಾಗ ಅವಾಗ ಊಟ ಮಾಡ್ತೀರಿ, ಇದ್ರಾಗ ಊಟ ಮಾಡಿದ್ರಿ.
ಇಲ್ಲೇ ಇಡ್ಲೆ. ಹ್ಮ್ ಹ್ಮ್
ಇವು ದೊಡ್ಡ ಸಾರಿ ಅಡ್ಗೆ ಮಾಡಾಕ್ರಿ ಅವಾಗ.
ಏ ದೊಡ್ಡ
ಅಡಿಗೆ ಮಾಡಕ
ಮತ್ತು ಈಗ ಒಯ್ಯಂಗಿಲ್ಲ, ಆಲಾಬ್ ಕಷ್ಟ ಒಯ್ತಾರೆ.
ಅಲಾಬ್ ಕಷ್ಟ ಹೋಯ್ತಾರೆ.
ಹ್ಞೂ,
ಅಲಾಬ್ದಾಗ ಏನ್ ಮಾಡ್ತಾರೆ?
ತಂದೂರಿ ತಮ್ಮ ತಮ್ಮ ಪೂಜೆ ಮಾಡ್ತಾರಲ್ಲ,
ಅವ್ರ ಕಂದೂರಿ ಕಪ್ಪು ಮಂದಿ ರೀ.
ಹ್ಞೂನಪ್ಪ,
ಅವ್ರು ರೆಡಿ ಮಾಡಿ ಅವ್ರು ಒಯ್ತಾರೆ ಇಲ್ಲಿಂದನ.
ಬರ್ತಾ ಕಡ್ದು ಬಂದು ಎಡೆ ಮಾಡಿ ಬೇರೆ ತಗೊಂಡೋಗಿ ಎಡೆ ಮಾಡಿ ಅದಕ್ಕೆ ಬೈತೀವಿ.
ಅದಕ್ಕೆ ಬರ್ತಾರೆ.
ಹ್ಞೂ, ನಮ್ಮ ಜನ ಏನೈತೆ ಅವಾಗ ಇವನ ಬಳಸ್ತದ್ರಿ, ಇದು ಇದ್ದಿಲ್ಲ ಕೆಲವಾರು.
ಹ್ಮ್ ಇವೆಲ್ಲ ನೋಡು ಗಡಿಗೆ.
ಹ್ಞೂ ಹ್ಞೂ,
ಕೋಲ್ಡ್ ಇರ್ತ.
ಹ್ಞೂ, ಕೊಡ್ರಿ.
ಹ್ಮ್ ಓಕೆ.
ನೀರು ಕೊಡ್ರಿ.
ಈಗ ಏನಾರ ಮಾಡಾಕತ್ತೀರನ ಈಗ?
ಈಗ ಚಿಗರಿ ಮೇಲೆ ಮಾಡಿಲ್ರಿ,
ಇಲ್ಲೇ ಮಣ್ಣೆತ್ ಮಾಡ್ತಾರೆ.
ಮಣ್ಣೆತ್ ಮಾಡಾಕತ್ತಾರ?
ಮಣ್ಣೆತ್ ಮಾಡ್ತಾರೆ. ಹ್ಞೂ, ಇಲ್ಲೇ
ಬಾ ಅಜ್ಜ, ತೋರ್ಸ್ಬಾ ಬಾ.
ಇಲ್ಲೇ ಮಣ್ಣು ಕೊಡೋದು
ಚಟ್ನಿ
ಹ್ಮ್
ಇಲ್ಲದ
ಬ್ಯಾಟ್ರಿ
ಹ್ಮ್
ಬ್ಯಾಟ್ರಿಗೆ ಹಾಕನ.
ಓಕೆ. ಇಲ್ಲ ಅಜ್ಜ, ಇಲ್ಲಿ ಮತ್ತೆ ಸರಿ ಇಲ್ಲಿ.
ಕೊಡು, ಕೈ ಕೊಡು ಒಂದು
ಇರ್ಲಿ. ಹಾ, ಇವ ನಮ್ಮ ಅಜ್ಜಿ
ಹಾಂ,
ಮಣ್ಣೆತ್ತರ
ಏನ್ ಮಾಡಾಕತ್ತೀವ?
ಮಣ್ಣೆತ್ತು ಮಾಡ್ತೇವೆ ನೋಡಿರಿ ನಾವು.
ಮಣ್ಣೆತ್ ಮಾಡಾಕತ್ತೀರ?
ಹೌದು ರೀ.
ಈಗ ಮಣ್ಣೆತ್ ಅಮಾವಾಸ್ಯೆ ಬಂತಲ್ಲ, ಅದಕ್ಕ ಈಗ ಮೊದ್ಲ ಇದನ್ನ ತಯಾರು ಮಾಡಿ ಇಟ್ಬಿಡ್ತೀರನ?
ಹೌದು ರೀ.
ಹಾಂ, ತಯಾರು
ಹೌದು ರೀ.
ಹ್ಮ್ ಹ್ಮ್
ಹೌದು ರೀ.
ಮುಂದಿದ್ದಾಗ ತಯಾರು ಮಾಡ್ತೀವಿ.
ಎಷ್ಟ್ ಹೋಕ್ಕವ ವರ್ಷ?
ಅವು 500 ಆಕ್ಕವ್ರಿ, 600 ಆಕ್ಕವ್ರಿ. ಈಗ ಹಿಂಗೆ ಊರ್ದು ಹಿಂಗೆ ಹಂಗೆ ಹಂಗೆ
ಹ್ಮ್
ಊರಿನ ಮ್ಯಾಗ ಡಿಪೆಂಡ್.
ಸಣ್ಣವ್ರು ಇದ್ರೆ ಸ್ವಲ್ಪ ಆಕ್ಕವ್ರಿ, ದೊಡ್ಡವ್ರು ಇದ್ರೆ ಭಾಳ ಆಕ್ಕವ್ರಿ.
ಇವನ್ನೆಲ್ಲ ತೋರ್ಸ್ಪಾಪ ಇವನ್ನ ಇವನ್ನ.
ಸ್ವಲ್ಪ ಒಂದು ತೆಗಿ ತಕ.
ಹ್ಮ್ ಹ್ಮ್ ಅಪ್ಪಿ, ಇದು ಸ್ವಲ್ಪ ತೇರಿ ಬೆಳಕು ಬಿಡ್ರಿ, ಬೆಳಕು ಬಿಡ್ರಿ, ಆಮೇಲೆ ಮಾತಾಡಕ ಸ್ವಲ್ಪ ಬೆಳಕು ಬಿಡ.
ಬಿಡು.
ವರ್ಷ ನೀನ ಮಾಡ್ತೇನ ಕೈಲೆ?
ವರ್ಷಕ್ಕಾಗ
ನಾವು ಮಾಡ್ತೇವೆ ರೀ.
ಮತ್ತೆ ಯಾರು ಕೈ ಕೊಡಲ್ಲ?
ಇಲ್ಲ, ಅಜ್ಜಾರು ಮಾಡ್ತಾರೆ ರೀ.
ನಾವು ಮಾಡ್ತೀವಿ,
ಅಜ್ಜಾರು ಮಾಡ್ತಾರ, ನೀವು ಮಾಡ್ತೀರ ಹಾ.
ಹ್ಞೂ, ಮಾಡ್ತಾರೆ. ಹ್ಞೂ, ಮಾಡ್ತಾರೆ ಮಾಡ್ತಾರೆ.
ನಾವು ಮಾಡ್ತೀವಿ.
ಹ್ಮ್ ಈಗ ಬಸ್ ಮಣ್ಣೆತ್ತಿನ ಅಮಾವಾಸ್ಯೆಗೆ ಇವು ಬೇಕು,
ದೋಸ್ತರು ಜಾಸ್ತಿ ಎಲ್ಲರೂ ಮಾಡ್ತೀವಿ. ಹ್ಞೂ,
ಹ್ಞೂ ರೀ.
ಎತ್ ಬೇಕು.
ಹೌದು ರೀ.
ಹಾ,
ಮಣ್ಣೆತ್ತಿನ ಅಮಾವಾಸ್ಯೆಗ ಎತ್ತು ರೀ,
ಪೂಜೆಗೆ ಹೋದ್ಬಿಡ್ತಾರೆ.
ಹ್ಮ್ ಪೂಜೆಗೆ ಒಯ್ತಾರ ಬರ್ತಾರ.
ಗೌರಿ ಹುಣ್ಣಿಮ್ಯಾಗ ಗೌರವನ ಮಾಡ್ತೀವಿ ರೀ. ಅಲ್ಲಿ ಹಬ್ದಾಗ ಏನೈತೆ ಗರ್ಗಿ ಮಾಡ್ತಾರೆ.
ಇದು ನೋಡೋಣ ನಾವು ಇದನ್ನ ಹೆಂಗೈತಿ.
ತಗೋರಿ ತಗೋರಿ ನೋಡಿರಿ.
ಹೋಗಿ ತಗೊಂಡು ಹೋಗ್ರಿ.
ಹ್ಮ್ ಬೇಡ ಇದು.
ಅಲ್ಲ, ಮಾಡಿದ್ರೆ ನೀವು ಒಂದು ಮಾಡ್ರಿ ಅಲ್ಲ.
ನೋಡೋಣ.
ಅದಾರೆ.
ಅದ ಮಾಡ್ಬೇಕ.
ನೀವೊಂದು ಮಾಡ್ರಿ ಒಂದು ಬೇಡ ಮಾಡಗಿತ್ತಂದ್ರೆ.
ಅವ್ರು ಹೆಂಗ್ ಮಾಡ್ತಾರೆ?
ಈಗ ಬೇಕಲ್ವ ಮಾಡಕ್ ಅದ ಇದು ಬೇಕಲ್ಲ,
ಬೆಳಕು ಬರ್ಬಾರ್ದು.
ಏನು ಬೇಕು ರೀ?
ನಿಮ್ಮಂಗ ಕಲೆ ಬೇಕಲ್ಲ, ಎಲ್ಲರಿಗೂ ಇರುತ್ತ ನಮ್ಮದು.
ಎಲ್ಲಿ ಓಡಿಸ್ಬೇಕು ಮತ್ತೆ ನೀವು ಎಲ್ಲ?
ತಲೆ ಓಡಿಸಿ ನೋಡೋಣ, ಮಾಡೋಣ.
ಹ್ಞೂ ಹ್ಞೂ ಹ್ಞೂ, ಕೆಟ್ರೆ ಕೆಡಲಿ.
ಕೆಟ್ರ ಕೆಡ್ಲಿ ನೋಡೋಣ.
ಹಾಂ ಹಾಂ ಹಾಂ, ಓಟು ತಗ.
ಇದು ಇಷ್ಟು ತಗೊಳ್ಳೆ ಈಗ ಫೋಟೋ
ಓಡ್ತಾರೆ.
ಓಟು ತಗ, ಓಟು ತಗ.
ತಗೋಬೇಕನ ನಾ? ಸಣ್ಣದ ಮಾಡಮ್ಮ.
ಹ್ಞೂ, ಸಣ್ಣದ ಮಾಡು.
ಸಣ್ಣದ ಮಾಡ್ರಿ.
ಹಾಂ ಹಾಂ
ಹ್ಞೂ.
ಹ್ಮ್ ಮಣ್ಣೆತ್ತ ಇದು.
ಮಣ್ಣೆತ್ತು ನೋಡ್ರಿ.
ನನ್ನ ಕೈಯಲ್ಲಿ ಹೆಂಗಾಗುತ್ತೆ ನೋಡೋಣ.
ನೋಡ್ರಿ.
ನಿಮ್ಗೆ ಹೆಂಗ್ ಬೈತ್ರಿ ಬರಗಲ್ಲ.
ಏ, ಅವ್ರು ಹೆಂಗೆ ಅಂತ ಮತ್ತೆ ಅವ್ರು ರಾಜ್ಯ ಇರ್ತಾರ ಅಲ್ಲಿ.
ಮತ್ತೆ ಏನಪ್ಪ ಒಂದು ಗೊತ್ತಿದ್ರೆ ಬರ್ಬೋದು,
ಅಡ್ಡಾಡಿದ್ರೆ ಬರ್ತಾನದ, ಹೌದಲ್ಲಪ್ಪ?
ಅಲ್ರಿ, ಎಲ್ಲಾರ.
ಮಾಡಿದ್ರೆ ಬರ್ಬೋದು.
ಆಯ್ತು.
ಸರಿ.
ಇಲ್ಲಿ ನಾವು ಎಷ್ಟಿದ್ದೀವಿ ಒಂದು ಗಡನ ಮಾಡಕ್ ಬರಗಲ್ಲ.
ಸರಿ.
ನಾವು ಮತ್ತೆ ಅವ್ರ ಕೈಗೆ ಇರ್ತೀವಿ, ಇಲ್ಲಿ ಮಾಡಕ್ ಬರಗಲ್ಲ.
ಹೌದಲ್ಲಪ್ಪ? ಹ್ಮ್
ಅವ್ರು ಲಟ್ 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 ಮಾಡಿ ಇಟ್ಬಿಡ್ತಾರ ಅವ್ರು ಅಲ್ಲೇ ಸಾತಿ.
ಹ್ಮ್ ಇದು ಏನಾತ್ರ ಇದು ಕುತ್ತಿಗೆ.
ಏ, ಇನ್ನ ಇಲ್ರಿ ಅದನ್ನ ಮಾಡ್ಕೊಡ್ರಿ.
ಈಗ ತಡ್ರಿ. ಎಲ್ಲಿ ತರ್ಬೇಕು ಕುತ್ತಿಗೆ?
ಇದು ಒಂದ್ ಮಾಡ್ತೇನವ, ನಿಂದು ಇನ್ನು ಮಣ್ಣು ಆತನ ಇದು ನಾನು.
ಐತ್ರಿ, ಐತ್ರಿ. ಈಗ ಮಾಡ್ತಾರೆ.
ಈ ನೀವು ಕುಂತಿರಲ್ರಿ, ಈಗ ಕೊಡ್ತೀನಿ ತಡ್ರಿ, ಇದನ್ನ ಕೊಡ್ತೀನಿ ನಿಮಗೆ.
ನನಗೊಂದ್ ಜರ ಕೊಡು. ಬೇಡ, ನಾನ್ ಮಾಡ್ತೀನಿ, ವರ್ಷ ನಾನ ಮಾಡ್ತೀನಿ.
ನೀನ ಮಾಡ್ರಿ ತಗ.
ಈಗ ಇಷ್ಟ.
ಕಾಲ್ ಮಾಡ್ರಿ, ಆಚೆಕೊಂಡ್ ಈಚೆಕೊಂಡ್ ಕಾಲ್ ಮಾಡ್ರಿ, ನಾಲ್ಕು ಕಾಲು.
ಹಾ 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 ರೈಟ್, ನಾ ಮಾಡ್ತೀನಿ.
ಹಾಂ ಹ್ಞೂ
ನೀವೊಂದು ನಮ್ಮ ವೀಕ್ಷಕರಿಗೆ ತೋರಿಸ್ರಿ, ನೀವು ಹೆಂಗ ಮಣ್ಣೆ ಒಂದ್ ಎತ್ತು ಮಾಡ್ತೀರಿ, ಎಷ್ಟು ನಿಮಿಷ ಹೋಗುತ್ತೆ ನೋಡೋಣ.
ಹಾಂ ಹ್ಞೂ.